Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಹೋಗಿರೋದು ಚನ್ನಪಟ್ಟಣ ಗೌಡಗೆರೆ ದೇವಸ್ಥಾನಕ್ಕೆ, ಚೌಡೇಶ್ವರಿ ಮತ್ತು ಬಸವಣ್ಣ ದೇವಸ್ಥಾನಕ್ಕೆ.
ಕೈ ಬಿಡಿ.
ಬಸವಣ್ಣನ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಆದರೆ ಅದು ಹೇಗೆ ಡಿಲೀಟ್ ಆಯಿತು ಅನ್ನೋದೇ ಗೊತ್ತಿಲ್ಲ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ವಿಡಿಯೋ, ಡಿಲೀಟ್ ಆಗೋಯ್ತು. ಬೇಜಾರಾಯಿತು, ಇರಲಿ ಪರವಾಗಿಲ್ಲ. ಆದರೂ ನೀವು ಈ ದೇವಸ್ಥಾನಕ್ಕೆ ಒಂದು ಸರಿ ಆದರೂ ನೀವು ಹೋಗಿ ಬರಲೇಬೇಕು. ಯಾಕೆಂದರೆ ಆ ದೇವ್ರ ಮುಖ, ಚಾಮುಂಡೇಶ್ವರಿ ಮುಖ ನೋಡ್ತಿದ್ರೆ ನಮ್ಮ ಕಷ್ಟಗಳೆಲ್ಲ ಮರ್ತೇ ಹೋಗುತ್ತೆ, ಆ ಕ್ಷಣಾರ್ಧದಲ್ಲೇ ಮಾಯ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಹೋಗಿ ಬಂದ ತಕ್ಷಣನೇ ನೀವು ಏನು ಅದನ್ನು ನೀವು ಹೇಳ್ಕೊಡೋದು ಬೇಡ, ಏನು ಬೇಡ, ನಿಮ್ಮದು ಏನಾಗ್ತಿದೆ ಎಂತಿದೆ ಅಲ್ಲಿ ಹೋಗಿ ನಿಮ್ಮ ತಾಯಿ ಹತ್ರ ಕೈ ಮುಗಿದ್ರೆ ಸಾಕು, ನಿಮ್ಮಲ್ಲಿರೋ ಕಷ್ಟ ನೋವು ಎಲ್ಲ ಒಂದೇ ಸರಿಗೇನೆ ಅದು ದೂರ ಆಗ್ಬಿಡತ್ತೆ. ಅಷ್ಟು ಪವರ್ಫುಲ್ ಇದೆ ದೇವಸ್ಥಾನ. ಅದು ಅಷ್ಟಲ್ಲದೆ ಅದು ಲಿಮ್ಕಾ ಬುಕ್ಕಲ್ಲೇನೋ ರೆಕಾರ್ಡ್ ಆಗಿರೋದು ಅಷ್ಟು ಸುಲಭದ ಮಾತಲ್ಲ. ತುಂಬ ಚೆನ್ನಾಗಿದೆ. ಇವಾಗ ಉಪ್ಪಿನ ರಾಶಿ ನೋಡಿದ್ರಲ್ವಾ, ಉಪ್ಪಿನ ರಾಶಿ ಅಂತಂದರೆ ಕಣ್ಣು ದೃಷ್ಟಿ, ಅವು ಮನೆ ದೃಷ್ಟಿ ಆಯಿತಾ, ಆ ಥರದ್ದಿದ್ರೂ ಉಪ್ಪು ಮತ್ತು ಇದೆಲ್ಲ ಪೂಜೆ ಸಾಮಾನೆಲ್ಲ ತಂದು ಹಾಕಿ ಅಲ್ಲಿ ಪೂಜೆ ಮಾಡ್ತಿರ್ತಾರೆ.
ಕೈ ಬಿಡಿ.
ಅಮ್ಮಂದೊಂದು ಭಕ್ತಾದಿಗಳಿಗೆ ಪೂಜೆ ಮಾಡ್ಕೊಳ್ಳೋಕೆ ಅಂತಲೇ ಕೆಳಗಡೆ ಒಂದು ವಿಗ್ರಹ ಇಟ್ಟಿದ್ದಾರೆ, ಮೇಲ್ಗಡೆ ಒಂದು ಪೂಜೆ ಸಾಮಾನಿದೆ, ಒಳಗಡೆ ಗರ್ಭಗುಡಿಲಿ ಶ್ರೀಚಕ್ರ ಅನ್ಸುತ್ತೆ, ಅದು ಶ್ರೀಚಕ್ರನ ಇಟ್ಟಿದ್ದಾರೆ. ಅದನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋಕೆ ನಮ್ಗೆ ಅವಕಾಶ ಇದೆ. ಅದು ಮುಟ್ತಿದ್ದಂಗೆ ನಮ್ಗೆ ಎಷ್ಟೋ ಕಷ್ಟಗಳು ನಮ್ಮ ಬಗೆಹರಿದ್ಬಿಡುತ್ತೆ. ದಯವಿಟ್ಟು ಎಲ್ಲರೂ ಒಂದು ಸರಿ ಫ್ರೀ ಮಾಡಿಕೊಂಡು, ಈಗ ಹೆಂಗೂ ಮಕ್ಳಿಗೆ ರಜಾ ಇದೆ, ಹೋಗಿ ಬನ್ನಿ, ಮಕ್ಳಿಗೂ ತೋರಿಸ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಧನ್ಯವಾದಗಳು.